ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಭಾನುವಾರ ಅಷ್ಟಮಿ ಇದೆ. ಈ ಅಷ್ಟಮಿ ದಿನ ನಾವು ವಾರಾಹಿ ದೇವಿಯನ್ನು ನೆನೆದು ಈ ಜಾಗದಲ್ಲಿ ದೀಪ ಹಚ್ಚೋದ್ರಿಂದ ನಮ್ಮ ಏನು ಸಮಸ್ಯೆಗಳು ಇರುತ್ತೋ ಆ ಸಮಸ್ಯೆಗಳೆಲ್ಲ 21 ದಿನದಲ್ಲೇ ಬಗೆಹರಿಯುತ್ತೆ. ವಾರಾಹಿ ದೇವಿಗೆ ಅಷ್ಟಮಿ ಹಾಗೆಯೇ ಪಂಚಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳು ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಈ ಸಾರಿ ನಮಗೆ ಅದರಲ್ಲೂ ಭಾನುವಾರ ಬಂದಿದೆ, ಸೂರ್ಯನ ವಾರ ಅಂತಲೇ ಹೇಳ್ಬೋದು. ಈ ಭಾನುವಾರ ಬಂದಿರೋದು ಮತ್ತಷ್ಟು ವಿಶೇಷ ಅಂತ ಹೇಳ್ಬೋದು. ಸೂರ್ಯನ ದಿನವಾದ ಭಾನುವಾರದ ದಿನದಂದು ನಾವು ಈ ಕೆಲಸಗಳನ್ನು ಮಾಡೋದ್ರಿಂದ ಸೂರ್ಯನ ಅನುಗ್ರಹ ಕೂಡ ಸಿಗುತ್ತೆ ಸ್ನೇಹಿತರೆ. ಅದರಲ್ಲೂ ನಮಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ ಹಾಗೂ ಸಂಪತ್ತಿನ ಆಶೀರ್ವಾದ ಕೂಡ ನೀಡುತ್ತೆ. ಹಾಗಾಗಿ ಭಾನುವಾರ ನಾವು ಯಾವ ಕೆಲಸಗಳನ್ನು ಮಾಡಬೇಕು, ಅದರಲ್ಲೂ ಅಷ್ಟಮಿ ಇದೆ, ಯಾವ ರೀತಿಯಾಗಿ ನಾವು ದೀಪವನ್ನು ಹಚ್ಚಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸನಾತನ ಧರ್ಮದಲ್ಲಿ ಭಾನುವಾರವನ್ನು ಗ್ರಹಗಳ ರಾಜನಾದ ಸೂರ್ಯ ದೇವರಿಗೆ ಸಮರ್ಪಿಸಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಸೂರ್ಯ ದೇವನನ್ನು ಪೂಜಿಸುವುದ ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಗೌರವವನ್ನು ಹೆಚ್ಚಿಸುತ್ತೆ. ಇನ್ನು ಶಾಸ್ತ್ರದ ಪ್ರಕಾರ ಸೂರ್ಯ ದೇವನನ್ನು ಮೆಚ್ಚಿಸಲು, ನಮ್ಮ ಜಾತಕದಲ್ಲಿ ಅವನ ಸ್ಥಾನವನ್ನು ಬಲಪಡಿಸಲು ನೀವು ಭಾನುವಾರದಂದು ಕೆಲವು ವಿಶೇಷ ಕ್ರಮಗಳನ್ನು ಕೂಡ ಮಾಡಬೇಕಾಗತ್ತೆ. ಈ ಕ್ರಮಗಳನ್ನು ಮಾಡೋದ್ರಿಂದ ಗ್ರಹಗಳ ರಾಜನು ಅನುಗ್ರಹಕ್ಕೆ ನೀವು ಪಾತ್ರರಾಗಬಹುದು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಭಾನುವಾರದ ದಿನ ಈ ಕೆಲಸಗಳನ್ನು ಮಾಡಬೇಕಾಗತ್ತೆ. ನಾಳೆ ಭಾನುವಾರ ಅಷ್ಟಮಿ ಕೂಡ ಇದೆ. ಹಾಗಾಗಿ ನೀವು ಮೊದಲು ನಾವು ಬೆಳಗ್ಗೆ ಬೇಗ ಎದ್ದು ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ನಾವು ಸ್ನಾನ ಎಲ್ಲ ಮುಗಿಸಿ ಸೂರ್ಯ ಉದಯ ಆಗೋ ಟೈಮಲ್ಲಿ ನಾವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಯಾವ ರೀತಿ ಆರ್ಘ್ಯ ಕೊಡಬೇಕು ಅನ್ನೋದಾದರೆ, ಒಂದು ತಾಮ್ರದ ಚೆಂಬನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ, ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಕೆಂಪು ಹೂವನ್ನು ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ ನೀವು ಸೂರ್ಯದೇವನಿಗೆ ಹೊರಗಡೆ ಹೋಗಿ ಸೂರ್ಯ ಉದಯ ಆಗೋ ಟೈಮಲ್ಲಿ ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡೋದ್ರಿಂದ ಸೂರ್ಯದೇವ ಸಂತುಷ್ಟನಾಗಿ ವ್ಯಕ್ತಿಯ ಮೇಲೆ ಆಶೀರ್ವಾದವನ್ನು ನೀಡ್ತಾನೆ. ಮತ್ತು ಸೂರ್ಯದೇವನ ಆರ್ಘ್ಯವನ್ನು ಅರ್ಪಿಸಬೇಕಾದ್ರೆ ಕಡ್ಡಾಯವಾಗಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅದು ಯಾವ ಮಂತ್ರ ಅನ್ನೋದಾದರೆ, ಓಂ ಸೂರ್ಯಾಯ ನಮಃ ಅಂತ ಆಗಲಿ, ಅಥವಾ ಓಂ ವಾಸುದೇವಾಯ ನಮಃ ಅಂತಾಗಲಿ, ಅಥವಾ ಓಂ ಆದಿತ್ಯಾಯ ನಮಃ, ಈ ಮೂರರಲ್ಲಿ ನೀವು ಯಾವುದು ಬೇಕಾದರೂ ಹೇಳ್ಬೋದು ಸ್ನೇಹಿತರೆ. ಇದನ್ನೇ ಹೇಳಬೇಕು ಅಂತ ಇಲ್ಲ. ಯಾವುದು ಜ್ಞಾಪಕ ಬರಲಿಲ್ಲ ಅಂದರೆ ಓಂ ಸೂರ್ಯಾಯ ನಮಃ ಅಂತ ಹೇಳ್ಕೊಂಡೆ ನೀವು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಭಾನುವಾರ ಅಷ್ಟಮಿ ಇದೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನಾವು ಯಾವ ಕೆಲಸವನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಸಾಯಂಕಾಲ 5 ಗಂಟೆ ಮೇಲೆ ಈ ಕೆಲಸವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಮೊದಲು ನಾವು ಚೆನ್ನಾಗಿರುವಂಥ ಒಂದು ಅರಳಿ ಎಲೆಯನ್ನು ತರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಮರದಿಂದ ಕೀಳಕ್ಕೆ ಹೋಗಬೇಡಿ. ಕೆಳಗಡೆ ಬಿದ್ದಿರುವಂಥ ಅರಳಿ ಮರವಾದ ಎಲೆಯನ್ನು, ಒಂದು ಎಲೆಯನ್ನು ತೊಗೊಂಬರ್ಬೇಕಾಗತ್ತೆ. ಒಂದು ಎಲೆ ಇದ್ದರೆ ಸಾಕು. ಇನ್ನು ಮನೇಲಿ ನೀವು ವಾರಾಹಿ ದೇವಿಯ ಫೋಟೋ ಇತ್ತು, ವಿಗ್ರಹ ಇತ್ತು ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ನೀವು ಅದ್ರ ಮುಂದೆ ದೀಪವನ್ನು ಹಚ್ಚಬೇಕಾಗತ್ತೆ. ಅಕಸ್ಮಾತ್ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲ ಅಂದರೆ ನೀವು ಒಂದು ದೀಪವನ್ನೇ ಹಚ್ಚಿ ಆ ದೀಪದಲ್ಲಿ ವಾರಾಹಿ ದೇವಿನ ಪ್ರತಿಷ್ಠಾಪನೆ ಮಾಡಿ ಆ ದೀಪದ ಮುಂದೆ ಈ ರೀತಿಯಾಗಿ ದೀಪ ಹಚ್ಚಬೇಕಾಗತ್ತೆ. ಯಾವ ರೀತಿಯಾಗಿ ಅಂದರೆ ನೀವು ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ಅದಕ್ಕೆ ಹಾಲು ಹಾಕ್ಕೊಂಡು ನೀವು ಗಟ್ಟಿಯಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ಒಂದು ದೀಪವನ್ನು ಮಾಡ್ಕೊಬೇಕಾಗತ್ತೆ. ನಂತರ ಅದನ್ನು ಒಂದು ತಟ್ಟೆಯಲ್ಲಿ ನೀವು ಅರಳಿ ಮರದ ಎಲೆಯನ್ನು, ಒಂದು ಎಲೆ ಇದ್ದರೆ ಸಾಕು ಸ್ನೇಹಿತರೆ, ಆ ಎಲೆಯನ್ನು ಇಟ್ಟು ಅದರ ಮೇಲೆ ದೀಪ ಇಟ್ಟು ದೀಪಕ್ಕೆ ಅರಿಶಿನ, ಕುಂಕುಮ, ಹಾಗೆಯೇ ಗಂಧ, ಹೂವೆಲ್ಲ ಇಟ್ಟು ನೀವು ಅದಕ್ಕೂ ಸ್ವಲ್ಪ ಅಕ್ಷತೆ ಹಾಕಿ ಮೊದಲು ನಾವು ಈ ದೀಪಕ್ಕೆ ಪೂಜೆ ಮಾಡಬೇಕಾಗತ್ತೆ. ನಂತರ ನೀವು ವಾರಾಹಿ ದೇವಿನ ಎಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ ದೇವ್ರ ಮನೇಲಿ, ಅಲ್ಲೋಗಿ ವಾರಾಹಿ ದೇವಿಯ ಮುಂದೆ ಈ ದೀಪವನ್ನು ಹಚ್ಚಬೇಕಾಗತ್ತೆ. ಎಷ್ಟು ದೀಪವನ್ನು, ಒಂದೇ ದೀಪದಲ್ಲಿ ನಾವು 4 ಕಡೆ ಬತ್ತಿಯನ್ನು ಹಾಕಿ ನಾವು 4 ಕಡೆ ದೀಪವನ್ನು ಹಚ್ಚಬೇಕಾಗತ್ತೆ. ನೀವು ಗೋಧಿ ಹಿಟ್ಟಿನಿಂದ ಒಂದು ದೀಪ ಮಾಡ್ಕೊಂಡಿರ್ತೀರ, ಅದಕ್ಕೆ ಒಂದೊಂದು ಕಡೆ ಎರಡೆರಡು ಬತ್ತಿ, 8 ಬತ್ತಿ ಆಗುತ್ತೆ ಸ್ನೇಹಿತರೆ. 4 ಕಡೆ ಈ ರೀತಿಯಾಗಿ ನೀವು ದೀಪವನ್ನು, ಆ ಏನು ಗೋಧಿ ಹಿಟ್ಟಿನ ದೀಪ ಇರುತ್ತಲ್ಲ ಆ ದೀಪದಲ್ಲಿ ನೀವು ಶುದ್ಧವಾದ ತುಪ್ಪವನ್ನೇ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಎಣ್ಣೆ ಹಾಕಕ್ಕೆ ಹೋಗ್ಬೇಡಿ. ನಮ್ಮ ಆಸೆಗಳು ಅತಿ ಬೇಗನೆ ಶೀಘ್ರವಾಗಿ ನೆರವೇರಬೇಕು ಅಂದರೆ ನಾವು ಯಾವಾಗಲೂ ತುಪ್ಪವನ್ನೇ ಹಾಕಬೇಕಾಗತ್ತೆ. ಹಾಗಾಗಿ ನೀವು ತುಪ್ಪವನ್ನೇ ಹಾಕಿ ನೀವು 4 ಕಡೆ ದೀಪವನ್ನು ಬೆಳಗಬೇಕಾಗತ್ತೆ. ಇನ್ನು ಬೆಳಗೋ ಸಮಯದಲ್ಲಿ ವಾರಾಹಿ ದೇವಿಯನ್ನು ನೆನೆದು ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಹೇಳ್ಕೊಂಡು ನೀವು ನಿಮಗೇನು ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಂಡು ನೀವು ವಾರಾಹಿ ದೇವಿಯ ಮುಂದೆ ಈ ರೀತಿಯಾಗಿ ಗೋಧಿ ಹಿಟ್ಟಿನ ದೀಪವನ್ನು ಬೆಳಗಬೇಕಾಗತ್ತೆ. 5 ನಿಮಿಷ ನೀವು ದೇವ್ರ ಮನೇಲೇ ಚಾಪೆ ಅಥವಾ ಮಣೆ ಹಾಕ್ಕೊಂಡು ಅಲ್ಲಿ ಕುತ್ಕೊಂಡು ನೀವು ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ವಾರಾಹಿ ದೇವಿಯನ್ನು ನೆನೆದು ಅಮ್ಮ ನನಗೆ ಈ ಥರ ಕಷ್ಟಗಳಿದೆಯಮ್ಮ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ವಾರಾಹಿ ದೇವಿಯನ್ನು ನೀವು ಕೇಳ್ಕೊಳ್ಳೋದ್ರಿಂದ ಅಮ್ಮ ನಿಮ್ಮ ಆಸೆಗಳನ್ನು, ನಿಮ್ಮ ಕಷ್ಟಗಳನ್ನೆಲ್ಲ ಅತಿ ಶೀಘ್ರವಾಗಿ ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ಅದರಲ್ಲೂ ಅರಳಿ ಎಲೆಯ ಮೇಲೆ ಗೋಧಿ ಹಿಟ್ಟಿನ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ. ಅತಿ ಶೀಘ್ರವಾಗಿ ನಮ್ಮ ಕಷ್ಟಗಳು, ನಮಗೇನು ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ನೀವು ನಿಮಗೆ ಏನಾದರೂ ಅನಾರೋಗ್ಯದ ಸಮಸ್ಯೆ ಇತ್ತು ಅಥವಾ ಮಕ್ಕಳ ಸಮಸ್ಯೆ ಇತ್ತು ಅಥವಾ ಇನ್ನೂ ಮದುವೆ ಆಗಿಲ್ಲ ಅನ್ನೋರಾಗಲಿ, ಅಥವಾ ನಿಮ್ಮ ಕೆಲಸದಲ್ಲಿ ಪ್ರಮೋಷನ್ ಆಗಬೇಕು, ಅಥವಾ ಕೆಲಸ ಚೇಂಜ್ ಮಾಡ್ತಾಯಿದ್ದೀನಿ ಒಳ್ಳೆ ಕೆಲಸ ಸಿಗಬೇಕು, ಅಥವಾ ನಾನು ಯಾವುದೋ ಒಂದು ಕೆಲಸಕ್ಕೆ ನಾನು ಹೋಗ್ತಾ ಇದ್ದೀನಿ ಆ ಕೆಲಸದಲ್ಲಿ ನನಗೆ ಜಯ ಸಿಗಬೇಕನ್ನೋದಾಗಲಿ, ಈ ರೀತಿಯಾಗಿ ನಿಮಗೇನು ಆಸೆ ಇರುತ್ತೆ ಆ ಆಸೆನೆಲ್ಲ ಹೇಳ್ಕೊಂಡು ನೀವು ಈ ರೀತಿಯಾಗಿ ದೀಪ ಹಚ್ಚೋದ್ರಿಂದ ವಾರಾಹಿ ದೇವಿ ಖಂಡಿತ ನಿಮ್ಮ ಆಸೆಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಪ್ರಸಾದವಾಗಿ ಅಮ್ಮನಿಗೆ ಪಾನಕ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಪಾನಕ ಆಗಲಿ ಅಥವಾ ಹಸಿ ಕಡಲೆಕಾಯಿ ಆಗಲಿ ಅಥವಾ ನೀವು ಬೆಲ್ಲ, ಬಾಳೆಹಣ್ಣು ಏನು ಪ್ರಸಾದ ಇರುತ್ತೋ ಮನೇಲಿ ಆ ಪ್ರಸಾದವನ್ನು ಸಮರ್ಪಣೆ ಮಾಡಬೇಕಾಗತ್ತೆ.
ಇನ್ನು ದೀಪ ಎಲ್ಲ ಹಚ್ಚಿದಾಗಿದೆ ರಾತ್ರಿ ಪೂರ್ತಿ ಹಾಗೆ ಬಿಟ್ಬಿಡಿ. ಸೋಮವಾರ ಬೆಳಗ್ಗೆ ನೀವು ಆ ದೀಪವನ್ನು ಹಸುಗಳಿಗೆ ತಿನ್ನಿಸ್ಬೇಕಾಗತ್ತೆ ಸ್ನೇಹಿತರೆ. ಯಾವುದಾದ್ರೂ ಹಸು ಇದ್ದರೆ ಹಸು ಕೊಡಿ, ಇಲ್ಲ ಅಂತಂದರೆ ನೀರಲ್ಲಿ ಕಲಸ್ಬಿಟ್ಟು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಆ ಎಲೆನೂ ಅಷ್ಟೇ ನೀವು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕ್ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ನೆರವೇರುತ್ತೆ ಸ್ನೇಹಿತರೆ. ಅದರಲ್ಲೂ ಅಷ್ಟಮಿ ಇದೆ. ಈ ಸಾರಿ ಅಷ್ಟಮಿ ಭಾನುವಾರ ಬಂದಿದೆ, ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ದಿನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಗೋಧಿ ಹಿಟ್ಟಿನ ಒಂದು ದೀಪ ಮಾಡಿದ್ರೆ ಸಾಕು. ಇನ್ನು ಭಾನುವಾರ ಆಗಿರೋದ್ರಿಂದ ನಾವು ಯಾವ ವಸ್ತುವನ್ನು ದಾನ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ನಿರ್ಗತಿಕರಿದ್ದರೆ ನಿಮಗೆ ಆ ನಿರ್ಗತಿಕರಿಗೆ ಬೆಲ್ಲ, ಹಾಗೆಯೇ ಅಕ್ಕಿ ಮತ್ತು ಹಾಲು, ಈ ಮೂರು ವಸ್ತುಗಳನ್ನು ದಾನ ಕೊಟ್ಟರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅಕಸ್ಮಾತ್ ನಿಮಗೆ ಮೂರು ವಸ್ತು ಕೊಡೋಕೆ ಆಗಲಿಲ್ಲ ಅಂದರೆ ಅದರಲ್ಲಿ ಒಂದು ಯಾವುದಾದ್ರೂ ಅಕ್ಕಿ ಅಥವಾ ಹಾಲಾಗಲಿ ಅಥವಾ ಬೆಲ್ಲ ಆಗಲಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ದಾನ ಕೊಡಿ. ಇಷ್ಟೇ ಕೊಡಬೇಕು ಅಂತ ಏನಿಲ್ಲ. ಒಂದು ಅರ್ಧ ಲೀಟ್ರ್ ಹಾಲು ದಾನ ಕೊಟ್ಟರು ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನೊಂದು ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ತುಂಬಾ ಒಳ್ಳೆಯ ರೆಮಿಡಿ, ತುಂಬ ಬೇಗ ರಿಸಲ್ಟ್ ಕೊಡೋವಂಥ ರೆಮಿಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನು ಅನ್ನೋದಾದರೆ, ಆಲದ ಮರ ಎಲ್ಲ ಕಡೆನೂ ಈಗ ಆಲದ ಮರ ಇದೆ ಸ್ನೇಹಿತರೆ. ಹರಳಿ ಮರ ಬೇರೆ, ಆಲದ ಮರ ಬೇರೆ. ಹಾಗಾಗಿ ನಾನು ದೀಪ ಹಚ್ಚಕ್ಕೆ ಹೇಳಿದ್ದು ಹರಳಿ ಮರ. ಈಗ ನಾನು ಈ ರೆಮಿಡಿಗೆ ನಾನು ಆಲದ ಮರ ತಿಳಿಸ್ಕೊಡ್ತಾ ಇದ್ದೀನಿ. ಈ ಆಲದ ಮರದ ಎಲೆಯನ್ನು ನೀವು ತಗೊಂಡು ಅದರ ಮೇಲೆ ಪೆನ್ನಿಂದ ನೀವು ನಿಮ್ಮ ಏನು ಕೋರಿಕೆ ಇದೆ, ನಿಮಗೇನು ಕಷ್ಟ ಇದೆ ಎಲ್ಲವನ್ನು ನೀವು ಆ ಆಲದ ಮರದ ಎಲೆ ಮೇಲೆ ಬರಿಬೇಕಾಗತ್ತೆ. ಬರೆದು ಅದನ್ನು ಹರಿಯೋ ನೀರಿನಲ್ಲಿ ಬಿಡಬೇಕಾಗತ್ತೆ. ಇದನ್ನು ಮತ್ತೆ ನೀವು ಎಲ್ಲೂ ಗಿಡದಲ್ಲೂ ಹಾಕಬಾರ್ದು, ಎಲ್ಲೂ ಹಾಕಬಾರ್ದು ಸ್ನೇಹಿತರೆ. ಹರಿಯೋ ನೀರಿದ್ದರೆ ಮಾತ್ರ ಮಾಡಿ. ಇಂಥ ಈ ರೆಮಿಡಿನ ಮಾಡ್ಕೊಳ್ಳೋರು ನಿಮಗೆ ಅಕ್ಕಪಕ್ಕ ಎಲ್ಲಾದರೂ ಹರಿಯೋ ನೀರಿತ್ತು ಅಂತಂದರೆ ಮಾತ್ರ ಈ ರೆಮಿಡಿನ ಮಾಡ್ಕೊಳ್ಳಿ.
ಈ ರೆಮಿಡಿ.
ಇಲ್ಲ ಅಂತಂದವರು ಮನೆಯಲ್ಲೇ ನೀವು ಅರಳಿ ಎಲೆಯ ಮೇಲೆ ದೀಪ ಹಚ್ಚೋದನ್ನು ತಿಳಿಸ್ಕೊಟ್ಟಿದ್ದೀನಲ್ಲ, ಅದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಕಾಮೆಂಟಲ್ಲಿ ಕೇಳಬೇಡಿ, ಹರಿಯೋ ನೀರಿಲ್ಲ ಮೇಡಮ್ ಏನು ಮಾಡೋದು ಅಂತ ನೀವು ಕೇಳೋಕ್ಕೆ ಹೋಗಬೇಡಿ. ನಿಮಗೆ ಹರಿಯೋ ನೀರಿದ್ದರೆ ಮಾತ್ರ ಆಲದ ಮರದ ಮೇಲೆ ನಿಮ್ಮ ಕೋರಿಕೆಯನ್ನು ಬರೆದು ನೀವು ಆಲದ ಮರದ ಎಲೆಯ ಮೇಲೆ ನಿಮ್ಮ ಕೋರಿಕೆಯನ್ನು ಬರೆದು ನೀವು ಅದನ್ನು ನೀರಲ್ಲಿ ಬಿಡಿ. ಇಲ್ಲ ಅಂತಂದರೆ ಅರಳಿ ಎಲೆಯ ಮೇಲೆ ನೀವು ಮನೆಯಲ್ಲೇ ಕೂತ್ಕೊಂಡು ಅರಳಿ ಎಲೆಯ ಮೇಲೆ ನೀವು ದೀಪವನ್ನು ಹಚ್ಚಿ. ಎಲ್ಲರೂ ಕೂಡ ತುಂಬಾ ಪವರ್ಫುಲ್ ರೆಮಿಡೀಸ್ ಅಂತಲೇ ಹೇಳ್ತಾ ಇದ್ದೀನಿ. ಹಾಗಾಗಿ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಲಿ, ನಿಮ್ಮ ಏನು ಇಷ್ಟಾರ್ಥಗಳಿರುತ್ತೋ ಆ ಇಷ್ಟಾರ್ಥಗಳನ್ನೆಲ್ಲ ಅಮ್ಮ ನೆರವೇರಿಸ್ತಾಳೆ. ಅಮ್ಮನನ್ನು ನೀವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಬೇಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ಅಮ್ಮ ನಿಮ್ಗೆ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತೀನಿ. ಎಲ್ಲರ ಆಸೆಗಳನ್ನು ಪೂರೈಸಮ್ಮ, ಎಲ್ಲರ ಬೇಡಿಕೆಗಳನ್ನು ನೆರವೇರಿಸಮ್ಮ ಅಂತ ನಾನು ಕೂಡ ನಿಮ್ಮ ಪರವಾಗಿ ಕೇಳ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.